A one T V news ವೀಕ್ಷಕರಿಗೆ ಸ್ವಾಗತ. ಲೋಕಾಯುಕ್ತ ಬಲೆಗೆ ಸಿಕ್ಕಿಬಿದ್ದ ಗ್ರಾಮ ಲೆಕ್ಕಿಗ. ಹೌದು, ರೈತರಿಂದ ಪೋಡಿ ಮಾಡಲು ಹಣ ಪಡೆಯುತ್ತಿದ್ದಾಗ ಗ್ರಾಮ ಲೆಕ್ಕಾಧಿಕಾರಿ ನಾಗರಾಜ್ ಲೋಕಾಯುಕ್ತ ಬಲೆಗೆ ಬಿದ್ದಿದ್ದಾರೆ. ಬೆಣ್ಣೆಪರ್ತಿ ಗ್ರಾಮದ ರೈತ ಮಂಜುನಾಥ್ ಎಂಬ ರೈತ ತಮ್ಮ ಎರಡು ಪಾಯಿಂಟ್ ಇಪ್ಪತ್ತು ಗುಂಟೆ ಜಮೀನು ಸ್ವತ್ತನ್ನ ಪೋಡಿ ಮತ್ತು ದುರಸ್ತಿ ಮಾಡಿಸಲು ಹಣಕ್ಕೆ ಬೇಡಿಕೆ ಇಟ್ಟ ಕಾರಣ ಅದರ ಸಲುವಾಗಿ ನಗದು ಮೂಲಕ ಐವತ್ತೈದು ಸಾವಿರ ರೂಪಾಯಿಗಳನ್ನ ತಮ್ಮ ಕಚೇರಿಯಲ್ಲಿ ಪಡೆಯುತ್ತಿದ್ದಾಗ Lokayukta D Y S P Veerendra Kumar P, inspector Nirmala ದಾಳಿ ನಡೆಸಿ ಬಲೆ ಬೀಸಿದ್ದಾರೆ.
ಅಂತ ಹೇಳ್ಬಿಟ್ಟು ಬೆಣ್ಣೆಪರ್ತಿ ನಮ್ಮದು ಪೋಡಿ ಮಾಡ್ಬೇಕಂತ ಹೇಳ್ಬಿಟ್ಟು ಸುಮಾರು ಐದು ತಿಂಗಳಿಂದ ನಾನು ತಾಲೂಕು ಆಫೀಸ್ಗೆ ಅಲ್ದಾಡಿದ್ದೀನಿ. ಅದರಲ್ಲಿ ಎಲ್ಲ ಡಾಕ್ಯುಮೆಂಟ್ ಇದ್ದರೂ ಸಹ ನಮಗೆ ಪೋಡಿ ಮಾಡ್ತಾ ಇಲ್ಲ. ಪೋಡಿ ಮಾಡೋಕ್ಕೆ ಹೋದಾಗ ನನಗೆ ಅಲ್ಲಿ ಅದು ಸರಿ ಇಲ್ಲ, ಆ ಡಾಕ್ಯುಮೆಂಟ್ ಇಲ್ಲ, ಈ ಡಾಕ್ಯುಮೆಂಟ್ ಇಲ್ಲ, ಸುತ್ತಾಡ್ಸ್ತಾನೆ ಇದ್ದಾರೆ. ಕೊನೆ ಪಕ್ಷಕ್ಕೆ ವಿ ಎನ ಭೇಟಿ ಆದೆ. ವಿ ಎ ಇದು ಫೈಲೇ ಇಲ್ಲ ನಿಮ್ಮದು, ರೆಕಾರ್ಡ್ ಸ್ಕ್ಯಾನಿಂಗ್ ಆಗಿಲ್ಲ, ಫೈಲ್ ಇಲ್ಲ ಅಂತ ಹೇಳಿದ್ರು. ಮತ್ತು ಇವತ್ತು ತಹಸೀಲ್ದಾರ್ ಹತ್ರ ಹೋಗಿ ಮಾತಾಡಿದೆ. ತಹಸೀಲ್ದಾರ್ ಅದೇ ಥರ ಉತ್ತರ ಕೊಟ್ಟರು, ಮತ್ತು ಡಾಕ್ಯುಮೆಂಟ್ ಯಾವುದಿಲ್ಲ ಅಂತ ಹೇಳ್ಬಿಟ್ಟು.